ನಮನೋತ್ಸವ ಇಪ್ಪತ್ತು ಇಪ್ಪತ್ತೈದರ ಯಕ್ಷ ನಮನ ಸ್ವೀಕರಿಸಿದ ಅರ್ಷಿಯ ತನು ವಿಟ್ಲ.
ನಮಸ್ತೆ ಮುಂಬೈ. ಮುಂಬೈದ ಪೂರ ಕುಡ್ಲದಕ್ಲುಲ್ಲಾರು ಸರ್, ಮೂಲ ಸ್ಟೇಜ್ ಉಪ್ಪುನ ಮಾತಾ ಸರ್, ಉದಯ್ ಪೂಜಾರಿ ಸರ್, ಪುದರ್ಕೆ ನಂದಿತ್ತೆ ಇನಿ ತೂಯರ್ ತಿಕ್ಕೆರ ಅನ್ನತ್ರ ಖುಷಿ ಅನ್ ಸರ್. ಮಾತಾ ಎನ್ನ ಕುಡ್ಲದಕ್ಲೆ ಉಲ್ಲಾರು. ದಾಲೆಜ್ಜಿ ಪ್ರಭಾಕರ್ ಸರ್ ಎಂಕ್ ಇಡೆ ಮುಟ್ಟ ಬರ್ಪಿನ ಅವಕಾಶ ಕೊಡ್ತೇರು. Prabhakar sir the one man show ಹೇಳ್ಬೋದು. ಮಾತಾ ಕನ್ನಡದಲ್ಲಿ ಮಾತಾಡ್ತೇನೆ. ಹಾಗೆ ಯಕ್ಷಗಾನ ಮಾಡಲಿಕ್ಕೆ ಸಪೋರ್ಟ್ ಮಾಡಿ ಅಷ್ಟೇ. ತುಂಬ ಕಷ್ಟಪಟ್ಟು, ನನಗೆ ಕತೆ ಎಲ್ಲ ಗೊತ್ತಿಲ್ಲ. ಕದ್ರಿ ದೇವಸ್ಥಾನದಲ್ಲಿ ನಂದು ಯಕ್ಷಗಾನ ಕ್ಲಾಸಸ್ ಇದೆ, ಕದ್ರಿ ದೇವಸ್ಥಾನದ ಆವರಣದಲ್ಲಿ. ಎಲ್ಲಿ ನನಗೆ ಕ್ಲಾಸಿಗೂ ಅವಕಾಶ ಕೊಡ್ತಾ ಇರಲಿಲ್ಲ, ಯಾಕೆಂದ್ರೆ ಗೊತ್ತಿದ್ದಾಗೆ ಧರ್ಮ ಬಿಡ್ತಾ ಇರಲಿಲ್ಲ. ಬುರ್ಕ ಹಾಕಿ ಹೋಗ್ಬೇಕು, ಬುರ್ಕದಲ್ಲೇ ಬರಬೇಕು. ತುಂಬ ಕಷ್ಟಪಟ್ಟಿದ್ದೇನೆ. ಸೊ ಕದ್ರಿಯಲ್ಲಿ ರಮೇಶ್ ಭಟ್ ಅಂತ ನನಗೆ ಮೊದಲು ರಂಗ ಪ್ರವೇಶ ಮಾಡಿಸಿದ್ದು. ಅದರ ನಂತರ ನನ್ನ ಊರಲ್ಲೇ ಯಕ್ಷಗಾನ ಕುಣಿವಾಗ ಅರ್ಧದಲ್ಲೇ ನಿಲ್ಲಿಸಿದ್ರು, ಮಾಡಬಾರ್ದು ಅಂತ, ನಮ್ಮ ಧರ್ಮದವರೇ. ಆದರೆ ಹಠದಲ್ಲಿ ಅದೇ ಊರಲ್ಲಿ ಮೊನ್ನೆ ಶ್ರೀದೇವಿಯಾಗಿ ಪಾತ್ರ ಮಾಡಿದ್ದೇನೆ, ದೇವಿ ಮಹಾತ್ಮೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಿ. ಇನ್ನು ಕಲಿತಾ ಇದ್ದೇನೆ ಅಷ್ಟೇ, ಯಾಕಂದ್ರೆ ಕತೆ ಇನ್ನೂ ಗೊತ್ತಿಲ್ಲ ಅಷ್ಟು, ಬಟ್ ಕಲಿತಾ ಇದ್ದೇನೆ. ಎಲ್ಲರೂ ಸಪೋರ್ಟ್ ಮಾಡಿ ಫ್ಯೂಚರಲ್ಲಿ. ಯಕ್ಷಗಾನ ಅಂದ್ರೆ ಸಣ್ಣ ಒಂದನೇ ಕ್ಲಾಸಿಂದಲೇ ತುಂಬ ಇಷ್ಟ. ನಂದು ವಿಟ್ಲದಲ್ಲಿ ಒಕ್ಕೆತ್ತೂರು ಮಾಡ ಅಂತ, ಅಲ್ಲಿ ಸುತ್ತಮುತ್ತ ಇರುವುದೇ ದೈವಸ್ಥಾನ. ಸಣ್ಣ ಇರುವಾಗ ಅಮ್ಮನೇ ಆ ದೈವವನ್ನು ಅಮ್ಮ ಅಂತ ಹೇಳಿಕೊಟ್ಟಿದ್ದದ್ದು. ಸೊ ನಾನು ಆ ಅಮ್ಮನನ್ನೇ ನಂಬಿ ವೇಷ ಕಲ್ತಿದ್ದು. ನಂಗೆ ಗೊತ್ತಿರ್ಲಿಲ್ಲ ಇದು ಖಾಲಿ ಒಂದು ಧರ್ಮದವರಿಗೆ ಮಾತ್ರ, ನಾವು ಕುಣಿಲಿಕ್ಕಿಲ್ಲ, ನಂಗೆ ಗೊತ್ತಿರ್ಲಿಲ್ಲ. ಯಾಕಂದ್ರೆ ನನ್ನಮ್ಮ ಆ ದೈವವನ್ನು ಅಮ್ಮ ಅಂತಲೇ ಹೇಳಿಕೊಟ್ಟಿದ್ದದ್ದು. ನಾನು ಅನ್ಕೊಂಡೆ ನಾವು ಸಹ ಕುಣಿಬಹುದಂತ. ತುಂಬಾ ಅಡಿಕ್ಟ್ ಆಗಿದ್ದೇನೆ. ಸೊ ಯಕ್ಷಗಾನಕ್ಕೆ ಅವಕಾಶ ನಿಮ್ಮದೆಲ್ಲ ಸಪೋರ್ಟ್ ಬೇಕು. ಮಂಗಳೂರಿನವ್ರು ಇದ್ದೀರಿ, ಇಲ್ಲಿ ಕರ್ನಾಟಕದವ್ರು ಇದ್ದೀರಿ. ಸೊ ಪ್ರಭಾಕರ್ ಸರ್ ಈ ವೇದಿಕೆಗೆ ತಂದು ಎಲ್ಲರಿಗೆ ಪರಿಚಯ ಮಾಡಿಕೊಟ್ರಿ, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ. Thank you.
ಪೊರ್ಲ ಕಂಠದ ಪಾತ್ರದ ಮೂಲಕ ನಮ್ಮ ಹೃದಯ ಗೆಲ್ತ ನಂಜಿನ ಅರ್ಷಿ ತನು ವಿಟ್ಲ ಮೇರೆಗೆ ಮೌಖದ ಜೋರ್ದೊಂಜಿ ತಾಟಿ ಕೊರಲೆ. ಆ ವಿಟ್ಲ ಮುಟ್ಟಕ್ಕೆ ಏನೋಳು ಧರ್ಮದ ಕಟ್ಟುಪಾಡನ್ನು ಬೇಲಿನ ದಾಟದ ಯಕ್ಷ ಸೇವೆ ಮಲ್ಪೆರೆ ಬೇದಡ್ನ ಈ ಅಪ್ಪೆಗೆ ನಮ್ಮ ಮಾತಾ ದೈವ ಸಾನ್ನಿಧ್ಯದ ಬಲ ಉಪ್ಪಡು ಪಂಪನಂಜಿನ ಹಾರೈಕೆ ದೊಟ್ಟಿಗೆ ಅಭಿನಂದನೆ ಸಲ್ಲಿಸವನಲ್ಲ. ಅಭಿನಂದನೆ ಅರ್ಷಿಯ ತನು ವಿಟ್ಲ.